ಹಾಯ್, ಹೆಲೋ, ನಮಸ್ತೆ ಎಲ್ರಿಗೂ. Welcome to Bojana Upahara YouTube channel. ಬಾಣಲಿ ತುಂಬ ಎಣ್ಣೆ ಹಾಕಿಬಿಟ್ಟು ನೋಡಿ ಗರ್ಗರಿಯಾಗಿ ಮಸಾಲ ಕಡಲೆ ಬೀಜವನ್ನು ಕರೀತಾರೆ ಅಲ್ವಾ ಬೇಕರಿಗಳಲ್ಲಿ. ಸೊ ನಾನೇನು ಮಾಡ್ತಾಯಿದ್ದೀನಿ, ನಾನು ಕೂಡ ಮಸಾಲ ಕಡಲೆ ಬೀಜವನ್ನು ಬೇಕರಿಯಲ್ಲಿ ಯಾವ ಥರ ಮಾಡ್ತಾರೋ ಅದೇ ಸ್ಟೈಲಲ್ಲಿ ತೋರಿಸ್ತಾ ಇದ್ದೀನಿ. ಬಟ್ ನೋಡಿ, ಎಣ್ಣೆಯಲ್ಲಿ ಕರಿತಲ್ಲ, ಏನೂ ಇಲ್ಲ. ತುಂಬಾ ಸರಳ ವಿಧಾನದಲ್ಲಿ ಯಾವ ಥರ ಮಾಡಬೇಕು ಅಂತ ತೋರಿಸ್ತಾ ಇದ್ದೀನಿ. ಈ ಥರ ಮಾಡಿಟ್ಕೊಂಡು ಭಾಳಷ್ಟು ದಿನ ಅದನ್ನು ತಿನ್ಬಹುದು. ಚಳಿಗಾಲ ಮುಗಿಯೋವರೆಗೂ ನೋಡಿ ಸ್ವಲ್ಪ ತಿನ್ಕೊಳ್ತಾ ಇರಬಹುದು. ತುಂಬಾ ಚೆನ್ನಾಗಿರುತ್ತೆ. ಮಾಡುವಂಥ ವಿಧಾನ ನೋಡೋಣ ಬನ್ನಿ. ಮೊದಲಿಗೆ ಒಂದು ಮಿಕ್ಸಿಂಗ್ ಬೌಲಿಗೆ ನೋಡಿ 2 ಟೇಬಲ್ ಸ್ಪೂನಷ್ಟು ನಾನು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ದೊಡ್ಡ ಸ್ಪೂನ್ ಅಲ್ವಾ, ಸೊ ಅದಕ್ಕೆ 2 ಹಾಕ್ಕೊಂಡಿದ್ದೀನಿ. ನೀವೇನಾದರೂ ಚಿಕ್ಕ ಸ್ಪೂನ್ ಯೂಸ್ ಮಾಡ್ತೀರಿ ಒಂದು 3 ಸ್ಪೂನಷ್ಟು ಹಾಕೊಳ್ಳಿ. ತದನಂತರ ನೋಡಿ, ಖಾರಕ್ಕೆ ನಾನು ಒಂದು ಅರ್ಧ ಟೀ ಸ್ಪೂನಷ್ಟು ಅಚ್ಚ ಖಾರದ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವೇನಾದರೂ ಖಾರ ಸ್ವಲ್ಪ ಜಾಸ್ತಿ ಬೇಕು ಅಂದರೆ ಸ್ವಲ್ಪ ಜಾಸ್ತಿನೇ ಸೇರಿಸ್ಕೊಳ್ಳಿ, ಚಳಿ ಅಲ್ವಾ, ಸೊ ಖಾರವಾಗಿ ತಿಂದರೆ ಚೆನ್ನಾಗಿರುತ್ತೆ. ಸೊ ನಂತರ ನೋಡಿ, ಇವಾಗ ರೆಡ್ ಫುಡ್ ಕಲರ್ ಹಾಕ್ಕೊಳ್ತಾ ಇದ್ದೀನಿ. ಪಿಂಚೆಷ್ಟು ಅಂದರೆ ಜಸ್ಟ್ ಒಂದು ಕಾಲು ಟೀ ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ ಅಷ್ಟೇ, ಓಕೆನಾ. ರೆಡ್ ಆಗಿ ನೋಡಲಿಕ್ಕೂ ಚೆನ್ನಾಗಿರುತ್ತೆ ಅಂತ. ಇಲ್ಲಾಂದರೆ ಇಲ್ಲಿ ಸಫ್ರಾನ್ ಕಲರ್ ಬೇಕಾದ್ರೆ ಹಾಕೊಳ್ಳಿ, ಕೇಸರಿ ಬಣ್ಣ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಬಿಟ್ಟು ಎಲ್ಲವನ್ನು ಚೆನ್ನಾಗಿ ಇವಾಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ, ಓಕೆನಾ. ತದನಂತರ ನೋಡಿ, ಮಿಕ್ಸ್ ಮಾಡಿದೆಲ್ಲ ಆದಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕಿಬಿಟ್ಟು ಗಟ್ಟಿಯಾಗಿ ಕಲಿಸ್ಕೊಳ್ತಾ ಇದ್ದೀನಿ. ಯಾಕೆ ಅಂದರೆ ನಾನು ಎಣ್ಣೆಯಲ್ಲಿ ಫ್ರೈ ಮಾಡ್ತಾ ಇಲ್ಲ, ಸೊ ಹಾಗಾಗಿ ನಾನು ತೆಳುವಾಗಿ ಮಾಡ್ಕೊಳ್ತಾ ಇಲ್ಲ, ಆಲ್ಮೋಸ್ಟ್ ಸ್ವಲ್ಪ ಗಟ್ಟಿಯೇ ಆಗಿರಲಿ, ಓಕೆನಾ. ಸೇಮ್ ಇವಾಗ ಬೋಂಡ ಕರೀಲಿಕ್ಕೆ ಯಾವ ಥರ ನೀವು ಹಿಟ್ಟನ್ನು ರೆಡಿ ಮಾಡ್ಕೊಳ್ತೀರಾ ಆ ಒಂದು ಹದದಲ್ಲಿ ಇದ್ದರೆ ಕರೆಕ್ಟಾಗಿರುತ್ತೆ, ಓಕೆನಾ. ಬಟ್ ವಿಡಿಯೋನ ಸ್ಕಿಪ್ ಮಾಡಿ ನೋಡಿದ್ರೆ ನಿಮಗೆ ಯಾವ ಥರ ಮಾಡಿದ್ದೀನಿ, ಯಾವ ಮೆಥಡ್ನ ಯೂಸ್ ಮಾಡಿದ್ದೀನಿ ಏನು ಗೊತ್ತಾಗಲ್ಲ, ಓಕೆನಾ. ಆ ನಂತರ ನೋಡಿ, ಒಂದು ಅರ್ಧ ಟೀ ಸ್ಪೂನಷ್ಟು ಕಡಲೆ ಹಿಟ್ಟನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಆಪ್ಷನಲ್ ಇದ್ದರೆ ಹಾಕೊಳ್ಳಿ, ಇಲ್ಲ ಸ್ಕಿಪ್ ಮಾಡಿ. ಎಣ್ಣೆಯಲ್ಲಿ ಫ್ರೈ ಮಾಡಿದಾಗ ಕಂಪಲ್ಸರಿ ಹಾಕೊಳ್ಳಿ, ಚೆನ್ನಾಗಿರುತ್ತೆ. ನಾನು ಎಣ್ಣೆಯಲ್ಲಿ ಫ್ರೈ ಮಾಡ್ತಾ ಇಲ್ಲ ಅಲ್ವಾ, ಸೊ ಹಾಗಾಗಿ ಜಾಸ್ತಿ ಹಾಕೊಂಡಿಲ್ಲ, ಅಕ್ಕಿ ಹಿಟ್ಟನ್ನೇ ಜಾಸ್ತಿ ಬಳಸಿದ್ದೀನಿ. ನಂತರ ನೋಡಿ, ಈ ಥರ ಚಿಕ್ಕ ಸ್ಪೂನಿಂದ 1 ಟೇಬಲ್ ಸ್ಪೂನಷ್ಟು ನಾನು ಅಡುಗೆ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಕ್ರಿಸ್ಪ್ನೆಸ್ ಬರುತ್ತೆ ಅಂತ ಅಷ್ಟೇ, ಓಕೆನಾ. ಜಾಸ್ತಿ ಕರಿತಾ ಇಲ್ಲ ನಾನು ಎಣ್ಣೆಯಲ್ಲಿ ಹಾಕಿಬಿಟ್ಟು, ಅದಕ್ಕೆ ಜಾಸ್ತಿ ಯೂಸ್ ಮಾಡುವಂಥ ಅವಶ್ಯಕತೆ ಇಲ್ಲ. ಜಸ್ಟ್ ಒಂದು ಸ್ಪೂನಷ್ಟು ಅಷ್ಟೇ ಹಾಕ್ಕೊಂಡಿರೋದು, ಓಕೆನಾ. ತದನಂತರ ನೋಡಿ, 1 ಕಪ್ಪಷ್ಟು ನಾನು ಶೇಂಗಾವನ್ನು ಹಾಕ್ಕೊಳ್ತಾ ಇದ್ದೀನಿ. ನಾವು ಡೈರೆಕ್ಟಾಗಿ ಮಸಾಲೆಗಳನ್ನು ಹಾಕಿಬಿಟ್ಟು ಕಲಿಸಿದಾಗ ಶೇಂಗಾ ನೆನೆ ಬಿಡುತ್ತೆ. ಎಣ್ಣೆಯಲ್ಲಿ ಫ್ರೈ ಮಾಡಿದರೆ ನಡೆಯುತ್ತೆ. ನಾನು ಎಣ್ಣೆಯಲ್ಲಿ ಫ್ರೈ ಮಾಡ್ತಾ ಇಲ್ಲ, ಸೊ ಹಾಗಾಗಿ ನೋಡಿ ಎಲ್ಲವೂ ಒಂದೊಂದು ಮಸಾಲ ರೆಡಿ ಮಾಡ್ಕೊಬಿಟ್ಟು ಆಮೇಲೆ ಶೇಂಗಾ ಕಾಳನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕಿದಾದಮೇಲೆ ಎಲ್ಲವೂ ಒಂದ್ಸತಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನೋಡಿ, ಮಸಾಲೆ ಎಲ್ಲ ಗಟ್ಟಿಯಾಗಿ ಬೋಂಡಕ್ಕೆ ಯಾವ ಥರ ಅಂಟ್ಕೊಳ್ಬಿಡುತ್ತೆ ಅಂದರೆ ಮೆಣಸಿನ್ಕಾಯಿ ಯಾವ ಥರ ಅಂಟ್ಕೊಳ್ಳುತ್ತಲ್ವ ಹಿಟ್ಟು, ಆ ಥರನೇ ಅಂಟ್ಕೊಬಿಡುತ್ತೆ, ಓಕೆನಾ. ಸೊ ಇವಾಗ ರೌಂಡ್ ಶೇಪ್ ಇರುವಂತಹ ಒಂದು ಪ್ಲೇಟಿಗೆ ನೋಡಿ 1 ಟೇಬಲ್ ಸ್ಪೂನಷ್ಟು ನಾನು ಅಡುಗೆ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಹಾಕಿಬಿಟ್ಟು ಎಲ್ಲ ಕಡೆ ಕೈಯಿಂದ ಚೆನ್ನಾಗಿ ಸವರ್ಕೊಳ್ತಾ ಇದ್ದೀನಿ, ಓಕೆನಾ. ಈ ಥರ ಮಾಡೋದ್ರಿಂದ ಅಂಟಬಾರ್ದು ಅನ್ನೋ ಇಂಟೆನ್ಷನ್ ಅಷ್ಟೇ. ನಾರ್ಮಲಾಗಿ ನೋಡಿ, ಎಣ್ಣೆಯಲ್ಲಿ ಏನಾದರೂ ನೀವು ಫ್ರೈ ಮಾಡ್ತೀರಾ ಕಡಲೆ ಬೀಜ ಅಂದರೆ ಭಾಳಷ್ಟು ಎಣ್ಣೆ ಅಬ್ಸರ್ವ್ ಆಗುತ್ತೆ. ಸೊ ಹಾಗಾಗಿ ನೋಡಿ ಈ ಥರ ಯೂಸ್ ಆಗಲಿ ಅಂತ ತೋರಿಸ್ತಾ ಇದ್ದೀನಿ. ನಂತರ ನೋಡಿ, ಪ್ಲೇಟಿಗೆ ಶೇಂಗಾ ಕಾಳನ್ನು ದೂರ ದೂರ ಹಾಕೊಳ್ಳಿ, ಮೇಲೆ ಒಂದೇ ಸತಿ ಹಾಕಲಿಕ್ಕೆ ಹೋಗಬೇಡಿ, ಅಂಟ್ಕೊಬಿಡುತ್ತೆ. ಸೊ ಹಾಗಾಗಿ ಬಿಡಿ ಬಿಚ್ಚಾಗಿ ಹಾಕೋಬೇಕು, ಓಕೆನಾ? ಸೊ ನೋಡಿ ಎಲ್ಲವನ್ನು ಒಂದು ಪ್ಲೇಟಿಗೆ ಈ ಥರ ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿ ಸ್ಟೀಮ್ ಮಾಡಲಿಕ್ಕೆ ಆ್ಯಸ್ it is ನೋಡಿ ಬಾಣಲಿಗೆ ಉಪ್ಪಾಕ್ಬಿಟ್ಟು ಕಾಯಲಿಕ್ಕೆ ಇಟ್ಟಿದ್ದೆ, ಓಕೆನಾ? ಸೊ ಇವಾಗ ಮಧ್ಯಭಾಗದಲ್ಲಿ ಇಡ್ತಾ ಇದ್ದೀನಿ. ಮೇಲೆ ಒಂದು ಪ್ಲೇಟನ್ನು ಮುಚ್ಚಿಬಿಟ್ಟು ನಾನು ಒಂದು 10ರಿಂದ 15 ನಿಮಿಷ ಇದನ್ನು ಸ್ಟೀಮ್ ಮಾಡ್ಕೊಳ್ತಾ ಇದ್ದೀನಿ, ಓಕೆನಾ? ಒಂದು ರೌಂಡ್ ನೋಡಿ, ಒಂದು 8 ನಿಮಿಷ ಆಗಿದೆ ಸತಿ ಚೆಕ್ ಮಾಡಿ ನೋಡಿ, ಆಲ್ಮೋಸ್ಟ್ ಕ್ರಿಸ್ಪಿನೆಸ್ ಬಂದುಬಿಡುತ್ತೆ. ಸೊ ಒಂದು ಕಾಳನ್ನು ಬಾಯಲ್ಲಿ ಹಾಕಿಬಿಟ್ಟು ನೋಡಿ, ಸಾಫ್ಟ್ ಇದೆಯೋ ಅಥವಾ ಚೆನ್ನಾಗಿ ಬೆಂದಿದೆಯೋ ಅಥವಾ ಕ್ರಿಸ್ಪಿನೆಸ್ ಬಂದಿದೆಯೋ ಅಂತೆಲ್ಲ ಚೆಕ್ ಮಾಡಿ, ಓಕೆನಾ? ಆ ಥರ ಬಂದಿಲ್ಲ ಅಂದರೆ ಮತ್ತೊಮ್ಮೆ ಪ್ಲೇಟ್ ಮುಚ್ಚಿಬಿಟ್ಟು ಒಂದು 5 ನಿಮಿಷ ಚೆನ್ನಾಗಿ ಸ್ಟೀಮ್ ಮಾಡ್ಕೊಳ್ಳಿ, ಓಕೆನಾ? ನೋಡಿ ಚೆನ್ನಾಗಿ ಕ್ರಿಸ್ಪಿನೆಸ್ ಬಂದಿದೆ. ಎಲ್ಲವನ್ನು ಒಂದು ಬಟ್ಲಿಗೆ ಹಾಕೊಳ್ತಾ ಇದ್ದೀನಿ. ಮಿಕ್ಕಿರುವಂತಹ ಶೇಂಗಾಗಳನ್ನು ಸೇಮ್ ನೋಡಿ ಯಾವ ಪ್ರೊಸೆಸ್ನ ತೋರಿಸಿದ್ನೋ ಮೊದಲಿಗೆ ಅದೇ ಥರ ಮಾಡ್ಕೊಬಿಟ್ಟು ಮೇಲೆ ಪ್ಲೇಟ್ ಮುಚ್ಚಿಬಿಟ್ಟು ಸ್ಟೀಮ್ ಮಾಡ್ಕೊಳ್ಳಿ. ಎಷ್ಟು ನೋಡಿ ಈಸಿಯಾಗಿ ಮಾಡ್ಬೋದು, ಎಷ್ಟು ಗರ್ಗರಿಯಾಗಿರುತ್ತೆ ಅಂದರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ನೀವು ಮಾಡಿಬಿಟ್ಟರೆ ಗೊತ್ತಾಗುತ್ತೆ ಅಷ್ಟು ಚೆನ್ನಾಗಿರುತ್ತೆ, ಓಕೆನಾ? ಸೊ ನೋಡಿ ಫೈನಲಾಗಿ ಎಲ್ಲವೂ ಒಂದು ಸರ್ವಿಂಗ್ ಪ್ಲೇಟಿಗೆ ಹಾಕ್ಕೊಂಡಿದ್ದೀನಿ. ನೋಡಿ ಎಷ್ಟು ಕ್ರಿಸ್ಪಿನೆಸ್ ಇದೆ. ಎಣ್ಣೆಯಲ್ಲಿ ಕರಿತೀರ ಅಂದರೆ ಭಾಳಷ್ಟು ಎಣ್ಣೆ ಬೇಕು, ಭಾಳಷ್ಟು ಎಣ್ಣೆ ಅಬ್ಸರ್ವ್ ಆಗುತ್ತೆ, ಓಕೆನಾ? ಸೊ ನೋಡಿ ಈ ವಿಧಾನವನ್ನು ಫಾಲೋ ಮಾಡಿ. ಸೊ ಈ ಒಂದು ರೆಸಿಪಿ ನಿಮ್ಗೆ ಇಷ್ಟ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಒಂದು ಹೊಸ ರೆಸಿಪಿಯೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಎಂಜಾಯ್ ಮಾಡ್ತಾರೆ, ಇದನ್ನು ಮಾಡ್ಕೊಂಡು ತಿನ್ನಿ ಅಂತ ಹೇಳ್ತಾ ಈ ರೆಸಿಪಿ ಇಲ್ಲಿಗೆ ಎಂಡ್ ಮಾಡ್ತೀನಿ. ಶುಭವಾಗಲಿ, ಬಾಯ್.